ಆಚಾರ್ಯ ಕೃಷ್ಣ ಎಲ್ಲ ಯಾರದಾಗಿದೆ ವ್ಯವಸ್ಥೆ ಮಾಡು. ಅನುಶಾಸನ ಪರ್ವದ ಎರಡನೇ ದಿವಸದ ಪ್ರವಚನಕ್ಕೆ ಆಗಮಿಸತಕ್ಕಂಥ ಆಚಾರ್ಯರಿಗೆ ನಮಸ್ಕಾರ ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ. ಆಚಾರ್ಯರಿಗೆ ಸುಸ್ವಾಗತ. ಈ ದಿನದ ಜ್ಞಾನಯಜ್ಞವನ್ನು ನಡೆಸಿಕೊಡಬೇಕಾಗಿ ಆಚಾರ್ಯರಲ್ಲಿ ಪ್ರಾರ್ಥನೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಗ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಗ್ರಂಥಮುದೀರಯೇತ್. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತಾ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ಸ್ಮರಣಾದ್ ಭವೇತ್. ಭವತಿ ಯದನುಭವಾದ್ಯಡಮುಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನ ಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಯಂ ಪ್ರವ್ರಜಂತಮನುಪೇತಮಪೇತ ಕೃತ್ಯಂ ದ್ವೈಪಾಯನೋ ವಿರಹ ಕಾತರ ಆಜುಹಾವ ಪುತ್ರೇತಿ ತನ್ಮಯತಯಾ ತರವೋಪಿ ನೇದುಃ ತಂ ಸರ್ವಭೂತಹೃದಯಂ ಮುನಿಮಾನತೋಸ್ಮಿ. ನಮೋ ವತ್ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಚಂದ್ರರಶ್ಮಿ ಪ್ರಕಾಶಾನಾಂ ಹಯಾನಾಂ ವಾತರಂ ಹಸಾಂ ಏಕತಶ್ಯಾಮಕರ್ಣಾನಾಂ ಸಹಸ್ರಂ ದೇಹಿ ಭಾರ್ಗವ. ಕನ್ಯಾ ಬೇಡಿ ಬಂದಂತಹ ರುಚಿಕರಿಗೆ ಗಾದಿರಾಜ ಹೇಳ್ತಾ ಇದ್ದಾನೆ, ನಿಮಗೆ ಕನ್ಯಾದಾನ ಮಾಡಬೇಕಾದ್ರೆ ನಮ್ಮ ಕ್ಷತ್ರಿಯ ಸಂಪ್ರದಾಯದ ಪ್ರಕಾರಕವಾಗಿ ಕನ್ಯೆಗೆ ಶುಲ್ಕವನ್ನ ಕೊಟ್ಟು ಕನ್ಯಾ ಸ್ವೀಕಾರ ಮಾಡಬೇಕು. ನೀವು ಹಾಗೆ ಕನ್ಯಾ ಶುಲ್ಕ ಕೊಡೋದಾದ್ರೆ ನಾನು ಕನ್ಯಾದಾನ ಮಾಡ್ತೇನೆ ಅಂತ. ರುಚಿಕರು ಕೇಳ್ತಾ ಇದ್ದಾರೆ, ಏನು ಶುಲ್ಕ ಕೊಡಬೇಕು ಹೇಳಿಬಿಡು, ಕೊಟ್ಬಿಡ್ತೇನೆ. ಎಷ್ಟು ಸಹಸ್ರ ಹೊನ್ನು ಬೇಕು ಕೇಳು, ಕೊಡ್ತೇನೆ ಅಂತ. ಗಾದಿರಾಜ ಬಹುವಾಗಿ ಯೋಚನೆ ಮಾಡಿ ಹೇಳ್ತಾ ಇದ್ದಾನೆ, ಇವನು ಕೊಡ್ಲಿಕ್ಕಾಗಿರ್ಬಾರ್ದು, ಧನವನ್ನ ಕೇಳಿದರೆ ಹೇಗೂ ಮಾಡಿ ಕೊಟ್ಟಾನು, ಇವನಿಗೆ ಕೊಡ್ಲಿಕ್ಕೆ ಆಗಬಾರದು, ಅಂಥದ್ದನ್ನ ಕೇಳಬೇಕು ಅಂತ ವಿಚಾರ ಮಾಡಿ ಚಂದ್ರರಶ್ಮಿ ಪ್ರಕಾಶಾನಾಂ ಹಯಾನಾಂ ವಾತರಂಹಸಾಂ ಏಕತಃ ಶ್ಯಾಮಕರ್ಣಾನಾಂ ಸಹಸ್ರಂ ದೇಹಿ ಭಾರ್ಗವ. ಭೃಗುಕುಲದಲ್ಲಿ ಬಂದಂತಹ ಹೇ ರುಚಿಕ, ನಿನಗೆ ನನ್ನ ಮಗಳನ್ನ ಕನ್ಯಾದಾನ ಮಾಡಿ ಕೊಡಬೇಕಾದ್ರೆ ಚಂದ್ರನ ಕಿರಣದಂತೆ ಅತ್ಯಂತ ಬೆಳ್ಳಗಿರಬೇಕು ಕುದುರೆ, ಮತ್ತೆ ವಾಯು ವೇಗ ಇರಬೇಕು. ಇಷ್ಟು ಮಾತ್ರ ಅಲ್ಲ, 1000 ಸಂಖ್ಯೆಯಲ್ಲಿ ಇರಬೇಕು. ಇದಕ್ಕಿಂತಲೂ ವಿಶೇಷ ಅಂದ್ರೆ ಎಲ್ಲ ಕುದುರೆಗಳ ಒಂದು ಕಿವಿ ಮಾತ್ರ ಕಪ್ಪಗಿರ್ಬೇಕು. ಒಂದು ಕಿವಿ ಕಪ್ಪಾಗಿ ಉಳ್ಳ 1000 ಬಿಳಿಯದಾದ ವಾಯುವೇಗದ ಕುದುರೆಗಳನ್ನ ಕನ್ಯಾಶುಲ್ಕವಾಗಿ ಕೊಡು ಅಂತ ಗಾದಿರಾಜ ಕೇಳ್ದ.
ಅವನು ವಿಚಾರ ಮಾಡ್ದ, ಈ ಬ್ರಾಹ್ಮಣಂಗೆ ಒಂದು ಎರಡು ಕುದುರೆ ಸಿಕ್ಕರೂ ಸಿಗ್ಬೋದು, ಯಾಕೆಂದ್ರೆ ಬರೀ ಕುದುರೆ ಅಂದ್ರೆ ತಂದ್ಕೊಟ್ಬಿಡ್ತಿದ್ದ, ಬರೀ ಬೆಳ್ಳನೆಯ ಕುದುರೆ ಅಂದ್ರೂ ತಂದ್ಕೊಡ್ತಿದ್ದ. ಎಲ್ಲಾ ಕುದುರೆ ಬೆಳ್ಳಗಿರ್ಬೇಕು, ಕಿವಿ ಮಾತ್ರ ಕಪ್ಪಗಿರ್ಬೇಕು, ಖಂಡಿತ ಇವಂಗ್ ಸಿಗೋಲ್ಲ. ಇವು ಏನಾದ್ರೂ ಜೀವನದಲ್ಲಿ ಒಂದೊಂದೇ ಒಂದೊಂದೇ ಕುದುರೆನ ಸೆಟ್ ಮಾಡ್ತಾ ಮಾಡ್ತಾ 51 ಕುದುರೆ ಆಯ್ತಾಚಾರ್ಯ, ಇನ್ನು 950 ಕುದುರೆ ಆದ್ರೆ ನಾನು ಮದುವೆ ಆಗ್ಬೋದು ಅಂಥೇಳಿ ಇವನೇನಾದ್ರೂ ಒಂದೊಂದೇ ಕುದುರೆ ಸೆಟ್ ಮಾಡ್ತಾ ಹೋದ್ರೆ ಈ ಒಂದು 99 ವರ್ಷ ಶಾಂತಿ ಮುಗಿದೋಗ್ಬಿಡುತ್ತೆ, ನಮ್ದು ಕನ್ಯಾ ಯಾರಿಗಾದ್ರೂ ಕೊಡ್ಬೋದು. ಹೀಗೆಲ್ಲ ಭಾರಿ ಐಡಿಯಾ. ರಾಜ ತಾನೇ ಬುದ್ಧಿವಂತ ಅಂತ ಹೇಳಿ ರುಚಿಕನಿಗೆ ಹೇಳಿದ್ರೆ ರುಚಿಕ ಎಲ್ಲಿ ಹೋಗ್ಲಿಲ್ಲ, ಸೀದಾ ಅವನು ಹೋಗಿದ್ದು ಸಮುದ್ರ ರಾಜನ ಬಳಿಗೆ ಹೋದ. ಪತಿಂ ಅಂಭಸಾಂ, ಅಂಭಸ ಅಂದ್ರೆ ನೀರು, ನೀರಿಗೆ ಒಡೆಯನಾದ ಸಮುದ್ರ ರಾಜ ಜಲೇಶ್ವರನಾದ ವರುಣನ ಬಳಿಗೆ ಹೋಗಿದ್ದಾನೆ. ಅವನಲ್ಲಿ ಪ್ರಾರ್ಥನೆ ಮಾಡಿ ಅವನನ್ನ ಸ್ತೋತ್ರ ಮಾಡಿದ್ದಾನೆ. ಅವನ ಸ್ತೋತ್ರಕ್ಕೆ ಮೆಚ್ಚಿದ ವರುಣ. ಯಾಕಂದ್ರೆ ಸ್ವಯಂ ಭಗವಂತನೇ ಬ್ರಾಹ್ಮಣರ ಮಂತ್ರಕ್ಕೆ ಅಧೀನನಾಗ್ತಾನೆ. ಬ್ರಾಹ್ಮಣರು ಕರೆದ್ರೆ ಸ್ವಲ್ಪವೂ ತಡ ಮಾಡದೆ ಭಗವಂತ ಧಾವಿಸಿ ಬರ್ತಾನೆ. ಅಂದಮೇಲೆ ಉಳಿದ ದೇವತೆಗಳು ಬ್ರಾಹ್ಮಣರ ಸ್ತೋತ್ರಕ್ಕೆ ಎಷ್ಟು ಬೇಗ ವೇಗವಾಗಿ ಬರ್ತಾರೆ ವಿಚಾರ ಮಾಡ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ರುಚಿಕ ವೇದ ಮಂತ್ರಗಳಿಂದ ಭಕ್ತಿ ಶ್ರದ್ಧೆಯಿಂದ ಜಲಾಧಿಪತಿಯಾದ ವರುಣನನ್ನ ಗಟ್ಟಿ ಸ್ತೋತ್ರ ಮಾಡಿದ. ಅವನ ಒಂದು ಸ್ತೋತ್ರಕ್ಕೆ ಮೆಚ್ಚಿದ. ಯಾಕಂದ್ರೆ ಶುದ್ಧ ಮನಸ್ಸಿನ ಸಿದ್ಧ ಪುರುಷ, ಎಲ್ಲ ಮಂತ್ರಗಳನ್ನ ಸಿದ್ಧಿ ಮಾಡಿಕೊಂಡ ಮಹಾನುಭಾವ ರುಚಿಕ. ಅವರ ಮಹಿಮೆ ಎಂಥದ್ದು ಮುಂದೆ ಬರುತ್ತೆ. ಅವರು ಸ್ತೋತ್ರ ಮಾಡಿದ್ರೆ ವರುಣ ಬಂದ. ವರುಣ ಅಂದ, ಏನ್ ಬೇಕಾಚಾರ್ಯ ಎಂದ. ಅವರು ಒಂದೇ ನಿಟ್ಟಿಗೆ ಹೇಳಿದ್ದಾರೆ, ಏಕತಶ್ಯಾಮಕರಣಾನಾಂ ಹಯಾನಾಂ ಚಂದ್ರವರ್ಚಸಾಂ ಸಹಸ್ರಂ ವಾತವೇಗಾನಾಂ ಭಿಕ್ಷೇತ್ವಾಂ ದೇವ ಸತ್ತಮ. ನಾನು ಬ್ರಾಹ್ಮಣ, ನನಗೆ ಬೇಡುವ ಅಧಿಕಾರ ಇದೆ. ಬ್ರಾಹ್ಮಣರೊಬ್ಬರಿಗೆ ಬೇಡೋ ಅಧಿಕಾರ ರೀ. ಹೀಗಾಗಿ ಇವನಂತ ಇದ್ದಾನೆ, ನಿನ್ನ ಮನೆಗೆ ಬೇಡ್ಲಿಕ್ಕೆ ಬಂದಿದ್ದೇನೆ, ನನಗೆ ಬಿಳಿಯ ಬಣ್ಣದ ಒಂದು ಕಿವಿ ಕಪ್ಪಾಗಿ ಉಳ್ಳ ವಾಯುವೇಗದ 1000 ಕುದುರೆಗಳು ಬೇಕು ಅಂತ. ಅವಂದಿದ್ದೇ ತಡ, ಆಚಾರ್ಯ ಇಷ್ಟೇನಾ ಅಂದ.
ನಾನೊಂದು ಅಡ್ರೆಸ್ ಕೊಡ್ತೇನೆ, ಸುಮ್ಮ ಅಲ್ಲಿ ಹೋಗಿ 1000 ಕುದುರೆ ಬರುತ್ತೆ ಹಿಡ್ಕೊಂಡು ಹೋಗಿ ಇಂದ. ಆಯ್ತು ಅಂತಂದು ತಥೇತಿ ವರುಣೋ ದೇವ ಆದಿತ್ಯೋ ಭೃಗುಸತ್ತಮ. ನೀವು ಎಲ್ಲಿ ಕೇಳ್ತೀರಿ, ನೀವು ತುಂಬಾ ದೂರ ಹೋಗಿ ಬೇಕಿಲ್ಲ, ನೀವು ಯಾವುದೇ ನನ್ನ ನದಿಗಳು, ನನ್ನನ್ನು ಸೇರುವ ನದಿಗಳ ಬಳಿಯಲ್ಲಿ ನಿಂತು ನಿಮ್ಮ ಮನೆಗೆ ಯಾವ್ದು ಹತ್ರ ನದಿ ಹರಿಯುತ್ತೋ ಅಲ್ಲಿ ಕೇಳಿದ್ರೆ ಇಷ್ಟು ಕುದುರೆ ಬರ್ಬೇಕು, ಹಾಗೆ ನಾನು ಕೊಡ್ತೀನಿ ಇಂದ. ನಮ್ಮನೆ ಹತ್ರ ಇರುವ ನೆಲ್ಲಿ ನೀರು ಬಂದ್ರೆ ಸಾಕಾಗಿದೆ, ನಮ್ಗೆ ನೆಲ್ಲಿ ನೀರು ಬರಲ್ಲ, ಇಷ್ಟು ಮೋಡ ಖುಷಿ ಆಗ್ತಾ ಇದೆ. ಒಂದು ಮಳೆ ದಬ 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 ಬಿದ್ಬಿಟ್ರೆ ಖುಷಿ ಆಗತ್ತೆ. ಅವ್ರು ಹೇಳ್ತಾ ಇದ್ದಾರೆ, ನೀ ಎಲ್ಲಿ ಕೇಳ್ತೀಯ ಅಲ್ಲಿ, ನೀ ಕೇಳಿದ ಜಾಗದಿಂದ ಕುದುರೆಗಳು ಎದ್ದು ಬರುತ್ ನೋಡು ಅಂದ. ಇವು ಸೀದಾ ಹೋಗಿ ಕಾನ್ಯಕುಬ್ಜ ಅಂತ, ಅದೂರೇ ಕಾನ್ಯಕುಬ್ಜಸ್ಯ ಗಂಗಾಯಾಹ ತೀರೇ ಉತ್ತಮಂ, ಗಂಗಾ ನದಿಯ ಸಮೀಪದ್ದು, ಆ ಗಂಗಾ ನದಿಯಿಂದಲೇ ಕೂಡಿರ್ತಕ್ಕಂಥ ಒಂದು ಜಾಗ ಕಾನ್ಯಕುಬ್ಜ ಅಂತ. ಶ್ರೀಮದ್ ಭಾಗವತದ ಷಷ್ಠ ಸ್ಕಂದದಲ್ಲಿ ಅಜಾಮಿಳನ ಕಥೆ ಬರುವಾಗ ಅಜಾಮಿಳ ವಾಸ ಮಾಡ್ತಿದ್ದ ಜಾಗ ಕಾನ್ಯಕುಬ್ಜ ಅಂತಾರೆ. ಅದನ್ನ ವರ್ಣನೆ ಮಾಡುವಾಗ ಗಂಗಾ ಮತ್ತು ಯಮುನಾ ಇವುಗಳ ಸಂಗಮ ಆಗುವ ಸ್ಥಳ ಅಂತ ಕರೀತಾರೆ. ಅಂತ ಸ್ಥಳಕ್ಕೆ ಹೋದ ಈ ರುಚಿಕ ಧ್ಯಾತ ಮಾತ್ರ ರುಚಿಕೇನ, ರುಚಿಕ ಹೋಗಿ ಅಲ್ಲಿ ನಿಂತು ಧ್ಯಾನ ಮಾಡಿದ್ದೇ ತಡ. ಹಯಾನಾಂ ಚಂದ್ರವರ್ಚಸಾಂ ಗಂಗಾ ಜಲಾತ್ ಸಮುತ್ತಸ್ತೌ, ಆ ನದಿಯಿಂದಲೇ 1000 ಕುದುರೆಗಳು ಒಂದೇ ಹೈಟ್, ಒಂದೇ ಕಲರ್, ಒಂದೇ ಟೈಪ್ ಇರುವಂತ 1000 ಕುದುರೆಗಳು ಮೇಲೆ ಬರ್ತಾ ಇದೆ. ಆ ಕುದುರೆಗಳು ಮೇಲೆ ಬಂದ ಜಾಗವನ್ನ ಅಶ್ವತೀರ್ಥಂ ತದದ್ಯಾಪಿ ಮಾನವಾಹ ಪರಿಚಕ್ಷತೆ. ಇವತ್ತಿಗೂ ಕೂಡ ಆ ತೀರ್ಥ ಇದೆಯಂತೆ. ಮನುಷ್ಯರು ಆ ಸ್ಥಳವನ್ನ ಅಶ್ವತೀರ್ಥ ಅಶ್ವತೀರ್ಥ ಅಂತ ಕರಿತಾ ಇದ್ದ. ಬ್ರಾಹ್ಮಣನ ಬಯಕೆಯನ್ನ ಪೂರ್ಣ ಮಾಡಿದ ಜಾಗ ಅದು. ಹಾಗಾಗಿ ಬ್ರಾಹ್ಮಣರಾದವರು ಅಲ್ಲಿ ಸ್ನಾನ ಮಾಡಿ ಈ ರುಚಿಕನ ಕಥೆಯನ್ನ ಸ್ಮರಣೆ ಮಾಡಿಕೊಂಡು ಏನನ್ನ ಬಯಸ್ತಾರೆ ಅವ್ರಿಗೂ ಕೂಡ ಅದೆಲ್ಲ ದೊರೆಯುವಂತಹ ಸ್ಥಳ ವಿಶೇಷ ಅಶ್ವತೀರ್ಥ ಅಂತ ವರ್ಣನೆ ಮಾಡ್ತಾ ಇದ್ದಾರೆ. ಆ 1000 ಕುದುರೆಗಳನ್ನು ಹಿಡ್ಕೊಂಡು ರುಚಿಕ ಸೀದಾ ಗಾದಿರಾಜನ್ ಮನೆ ಮುಂದೆ ಬಂದು ಬಾಗಿಲು ತಟ್ಟದ.
ಈ ಗಾದಿರಾಜ ಯಾರಪ್ಪ, ನಿನ್ನೆ ತಾನೇ ಆ ಬ್ರಾಹ್ಮಣ ಬಂದು ಕೇಳ್ಕೊಂಡು ಹೋಗಿದ್ದ, ಅವನ್ ಕಳ್ಸೋದೇ ಸಾಕಾಗಿತ್ತು, ಅವನಿಗೇನೋ ಒಂದು ಐಡಿಯಾ ಮಾಡಿ ಕಳಿಸಿದ್ದೆ, ಇನ್ಯಾರ್ ಕನ್ಯಾ ಕೇಳ್ಕೊಂಡು ಬಂದ್ರು ಅಂತ ಬಾಗಿಲು ತೆಗೆದು ನೋಡ್ತಾನೆ. 1000 ಕುದುರೆಗಳ ಹಿಂದೆ ಸರದಾರನಾಗಿ ಯಾರು ನಿಂತು ಬಿಟ್ಟಿದ್ದಾನೆ? ರುಚಿಕ ಬ್ರಾಹ್ಮಣ 1000 ಕುದುರೆಗಳ ಹಿಂದೆ ನಿಂತು ರಾಜ ಕನ್ಯಾ ಕೊಡು ಅಂದ. ಏನ್ ಮಾತಾಡೋದ್ರಿ, ಕೆಮ್ಮೋ ಹಾಗಿಲ್ಲ ಅಂತಾರ ನೋಡಿ. ತದಾಗಾದಯೇ ತಾತ ಸಹಸ್ರಂ ವಾಜಿನಾಂ ಶುಭಂ ರುಚಿಕಃ ಪ್ರದದೌ ಪ್ರೀತಃ ಶುಲ್ಕಾರ್ಥಂ ಜಪತಾಂ ವರಃ. ನೋಡಿ ಇಲ್ಲಿ ಹೇಳ್ತಾರೆ, ಜಪ ಮಾಡುವುದರಲ್ಲಿ ಸಿದ್ಧಹಸ್ತನಾದವ ಈ ರುಚಿಕ. ಒಂದು ಮಂತ್ರವನ್ನ ಹೇಳಿ ಈ ಮಂತ್ರಕ್ಕೆ ಈ ಫಲ ಇದು ಸಿದ್ಧಿ ಮಾಡಿಕೊಳ್ಳಬೇಕು ಅಂದ್ರೆ ತತ್ಕ್ಷಣದಲ್ಲಿಯೇ ಆ ಮಂತ್ರವನ್ನ ಸಿದ್ಧಿ ಮಾಡಿಕೊಳ್ಳುವ ತಾಕತ್ತು ಆ ಬ್ರಾಹ್ಮಣನಿಗಿತ್ತು. ಯಾಕೆಂದ್ರೆ ಜಪ ಮಾಡೋದ್ರಲ್ಲಿಯೇ ಅಷ್ಟು ಸಿದ್ಧಹಸ್ತನಾದವ. ಅವನು 1000 ಕುದುರೆಗಳನ್ನ ತಗೊಂಡು ಹೋಗಿ ಗಾದಿರಾಜನ ಮುಂದೆ ಇಟ್ರೆ, ಗಾದಿರಾಜ ಕುದುರೆ ನೋಡ್ತಾ ನೋಡ್ತಾ ಮೂಗು ಮೇಲೆ ಬೆರಳಿಟ್ಟ, ಇಂಥ ಬ್ರಾಹ್ಮಣರು ಇರ್ತಾರ ಅಂತ. ಅಂದ್ರೆ ಒಂದು ಕನ್ಯಾ ಪಡಿಬೇಕು ಅಂತ ಮನಸ್ಸಿಗೆ ಬಂದ್ಬಿಟ್ರೆ ಏನ್ ಬೇಕಾದ್ರೂ ಮಾಡ್ತಾರೆ. ನಾನಿದು ಜನ್ಮದಲ್ಲಿ ಸಿಗಲ್ಲ ಅನ್ಕೊಂಡಿದ್ದೆ, ಈ ಬ್ರಾಹ್ಮಣ ಒಂದೇ ದಿನದಲ್ಲಿ ರೆಡಿ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾನೆ ಅಂತ ಹೇಳಿ ವಿಸ್ಮಿತಃ ತತಸ್ಸ ವಿಸ್ಮಿತೋ ರಾಜ ಗಾದಿ. ರಾಜನಿಗೆ ಭಾರಿ ಆಶ್ಚರ್ಯ ಆಯ್ತು. ನಾನು ಇನ್ನೇನಾದ್ರೂ ಹೇಳಕ್ಕೆ ಕೇಳಕ್ಕೆ ಹೋದ್ರೆ ಈ ಆಚಾರ್ಯ ಎಷ್ಟು ಸ್ಪೀಡಲ್ಲಿದ್ದಾರೆ ಕನ್ಯಾ ಪಡಿಲಿಕ್ಕೆ ಅಂದ್ರೆ, ಇನ್ನೇನಾರು ಅದು ಕೊಡಿ ಇದು ಕೊಡಿ ಅಂದ್ರೆ ಅವರು ಅದು ಇದು ಕೊಡಲ್ಲ, ಸೀದಾ ಶಾಪನೇ ಕೊಡ್ತಾರೆ. ಶಾಪ ಭಯೇನ ಚ. ಯಾಕೆಂದ್ರೆ ಇವನು ಸಿದ್ಧಿ, ಇವನ ಯೋಗ, ಇವನ ಯೋಗ್ಯತೆ, ಇವನ ತೇಜಸ್ಸನ್ನು ಕಂಡು ಭಯಗ್ರಸ್ತನಾದ ಗಾದಿರಾಜ ಶಾಪಕ್ಕೆ ಭಯಪಟ್ಟಿದ್ದಾನೆ. ಏನ್ ಮಾಡ್ದ? ತದೌತಾಂ ಸಮಲಂಕೃತ್ಯ ಕನ್ಯಾಂ ಭೃಗುಸುತಾಯ ವೈ. ತನ್ನ ಮಗಳಿಗೆ ಒಳ್ಳೆ ಅಲಂಕಾರವನ್ನ ಮಾಡಿ ಅವನು ಆ ರುಚಿಕರಿಗೆ ಕೊಟ್ಟು ಮದುವೆ ಮಾಡಿಬಿಟ್ಟಿದ್ದಾನೆ. ಜಗ್ರಾಹ ಪಾಣಿಂ ವಿಧಿನಾ ತಸ್ಯ ಬ್ರಹ್ಮರ್ಷಿ ಸತ್ತಮ. ಬ್ರಹ್ಮ ಋಷಿಗಳಲ್ಲಿ ಶ್ರೇಷ್ಠರಾದ ರುಚಿಕರು ಆ ಕನ್ಯೆಯ ಕೈಯನ್ನ ಹಿಡಿದಿದ್ದಾರೆ. ಹೇಗೆ ವಿಧಿನ ಕ್ರಮಬದ್ಧವಾದ ಪಾಣಿಗ್ರಹಣವನ್ನ ಮಾಡಿದ್ದಾರೆ. ಏನೆಲ್ಲ ಸಂಸ್ಕಾರಗಳಾಗಬೇಕು, ಸಂಸ್ಕಾರದಲ್ಲಿ ಲೋಪ ಆಗಬಾರ್ದು.
ಒಂದ್ ಸ್ವಲ್ಪ ಲೋಪ ಆದ್ರೂ ಕೂಡ ಸಂಸ್ಕಾರ ಹಾಳಾಗತ್ತೆ. ಯಾರಿಗಾದ್ರೂ ಫೋನ್ ಮಾಡ್ಬೇಕಾದ್ರೆ 10 ನಂಬರ್ ಅಂತಿದ್ರೆ 9 ನಂಬರ್ ಮಾಡಿದ್ರೂ ಹೋಗಲ್ಲ, 11 ನಂಬರ್ ಮಾಡಿದ್ರೂ ಹೋಗಲ್ಲ, 10 ಮಾಡ್ಬೇಕು. ಒಂಚೂರು ಹೆಚ್ಚು ಕಮ್ಮಿ ಆಗಬಾರ್ದು. 9 ನಂಬರ್ ಕರೆಕ್ಟ್ ಗೊತ್ತಿದೆ ಆಚಾರ, ಇನ್ನೊಂದು ನಂಬರು 1ರಿಂದ 0 ಒಳಗೆ ಇದೆ, ಅದು ಯಾವ್ದಂತ ಗೊತ್ತಾಗ್ತಿಲ್ಲ. ಯಾವ್ದೋ ಒಂದ್ ಮಾಡಿ ಹೋಗತ್ತಾ? ಹೋಗಲ್ಲ ಅಲ್ಲ. ಹೇಗೋ ಹಾಗೆ ಯಾವುದೇ ಒಂದು ಸಂಸ್ಕಾರ ಅನ್ನೋದು ಕ್ರಮಬದ್ಧವಾಗಿ ಆಗಬೇಕು. ಅದು ಹೇಳಿ ಕೇಳಿ ಋಷಿಗಳು, ಜ್ಞಾನಿಗಳು, ಬ್ರಹ್ಮ ಋಷಿಗಳು ವಿಧಿಬದ್ಧವಾಗಿ ಕನ್ಯೆಯ ಪಾಣಿಗ್ರಹಣ ಮಾಡಿದ್ದಾರೆ. ಹಾಗೆ ಮಾಡಿದಾಗ ಮಾತ್ರ ಗೃಹಸ್ಥ ಜನ್ಮ ಸಾರ್ಥಕ ಆಗತ್ತೆ. ಆ ಹೆಣ್ಣು ಮಗಳು ಕೂಡ ಬಹಳ ಸಂತೋಷ ಪಟ್ಲಂತೆ. ಇದೇನ್ ಕಥೆ ಅಂದ್ರೆ, ಅವಳು ರಾಜಕುಮಾರಿ, ಮದುವೆ ಮಾಡ್ಕೊಂಡೋದ ಹುಡುಗ ಅವನು ಋಷಿಕುಮಾರ. ಎಲ್ಲಿ ಋಷಿಕುಮಾರ ಕಾಡಲ್ಲಿ ಗೆಡ್ಡೆ ಗೆಣಸು ತಿಂದು ಅದು ಮಡ್ಪಂಚೆ ದಾವಳಿ ಉಟ್ಕೊಂಡು ಓಡಾಡೋ ಆಚಾರ್ಯಲ್ಲಿ, IT BT software ಎಲ್ಲಿ, ಇದು ಅವ್ರಿಗೆ ಹೆಂಗ ಮ್ಯಾಚ್ ಆಗಬೇಕು? ಏನಿಲ್ಲ ರೀ, ಬಹಳ ಸಂತೋಷ ಪಟ್ಲಂತೆ. ಯಾಕಂದ್ರೆ ಒಂದೇ ದಿನಕ್ಕೆ 1000 ರೂಪಾಯಿ ಅಲ್ಲ, ವಿಚಿತ್ರವಾದ 1000 ಅಶ್ವಗಳನ್ನ ಮಂತ್ರಬಲದಿಂದ ಸಿದ್ಧಿ ಮಾಡಿಕೊಂಡು ಬಂದವರು ನನ್ನ ಯಜಮಾನರು, ನಾನು ಪ್ರಾಣಿಗ್ರಹಣ ಮಾಡಿದವರು. ಇನ್ ನಾನು ಏನಾರು ಕೇಳಿದ್ರೆ, ನಮ್ಮ ಅಪ್ಪ ಕೇಳಿದ್ರೇನೆ ಇಷ್ಟು ಕೊಡ್ದವರು, ಇನ್ ನಾ ಕೇಳಿದ್ರೆ ಕೊಡ್ದೇ ಇರ್ತಾರ ಅಂತ ಹೇಳಿ ತುಂಬಾ ಸಂತೋಷದಿಂದ ಪಾಣಿಗ್ರಹಣ ಮಾಡಿಕೊಂಡಿದ್ದಾಳೆ. ರುಚಿಕರನ್ನ ಪತ್ನಿಯಾಗಿ ಹೊಂದಿ ಅವಳು ಕೂಡ ಸಂತೋಷ ಪಟ್ಟಿದ್ದಾಳೆ. ಸತುತೋಷ ಚ ವಿಪ್ರಸ್ಯ ವಿಪ್ರರ್ಷಿ ತಸ್ಯಾವೃತೇನ ಭಾರತ. ಬಹಳ ಅದ್ಭುತವಾದ ಪತಿ ಸೇವೆಯನ್ನ ಆದರ್ಶಪ್ರಾಯವಾಗಿ. ಮಳೆ ಬಂತ? ಇದಕ್ಕಿಂತ ಇನ್ನೇನ್ ಬೇಕು? ಇದಕ್ಕಿಂತ ಸಿಹಿ ಸುದ್ದಿ ಮತ್ತಿನ್ನೊಂದಿಲ್ಲೇ ಇಲ್ಲ. ಎಲ್ಲ ಗುರುಗಳ ಪರಮಾನುಗ್ರಹ, ಅವರು ಕಾರುಣ್ಯ ಮಾಡಿ ಬೆಂಗಳೂರಿಗೊಂದಷ್ಟು ಮಳೆ ಕೊಟ್ಟಿದ್ದಾರೆ. ಬಹಳ ಸಂತೋಷ ಪಟ್ಟಿದ್ದಾರೆ. ನೋಡಿ, ಸಾಮಾನ್ಯ ಒಳ್ಳೆ ಒಂದು ಮದುವೆ ಪ್ರಸಂಗ ಬಂದಾಗ ಮಂತ್ರಾಕ್ಷತೆ, ಪುಷ್ಪವೃಷ್ಟಿ, ಇದು ದೇವತೆಗಳು ರುಚಿಕರು ಮತ್ತು ಅವರ ಮದುವೆಗೆ ದೇವತೆಗಳು ಮಾಡಿರ್ತಕ್ಕಂಥ ಪುಷ್ಪವೃಷ್ಟಿ. ಆ ಹೆಣ್ಣು ಮಗಳು ತುಂಬಾ ಸೇವೆ ಮಾಡಿದ್ದಾಳೆ. ಸತ್ಯವತಿ ದೇವಿ ಅವಳು ಇಷ್ಟು ಸೇವೆ ಮಾಡಿದ್ಲು ಅಂದ್ರೆ ಆ ಗಂಡನ ಮನಸ್ಸೇ ಕರಗಿ ಹೋಯ್ತಂತ. ಎಷ್ಟು ಸೇವೆ ಮಾಡ್ತಾ ಇದ್ದಾಳೆ, ಏನ್ ಕಥೆ ಅಂತ ಹೇಳಿ ಒಂದಿನ ಹೆಂಡತಿಗೆ ಗಂಡ ಹೇಳ್ತಾ ಇದ್ದಾರೆ, ನೀನು ಮಾಡುವಂತಹ ಸೇವೆ ನಂಗೆ ಬಹಳ ಸಂತೋಷ ಆಯ್ತು.
ನೀನು ಬಂದಾಗಿಂದ ಹಿಡಿದು ಇಷ್ಟು ವರ್ಷ ಆದ್ರೂ ನನ್ನ ಬಳಿ ಏನು ಬೇಕು ಅಂತ ಕೇಳಲೇ ಇಲ್ವಲ್ಲ, ಅದು ನನಗೆ ಬಹಳ ಆಶ್ಚರ್ಯ. ಹಾಗಾಗಿ ಇವತ್ತು ನನಗೆ ಕೊಡಬೇಕು ಅಂತ ಅನಿಸಿದೆ, ನಿನ್ಗೇನ್ ಬೇಕು ವರ ಕೇಳು ಅಂತ ಗಂಡನೇ ಏನ್ ಬೇಕು ಅಂತ ಕೇಳ್ತಾ ಇದ್ದಾನೆ. ಅವಳಿಗೆ ತುಂಬಾ ನಾಚಿಕೆ ಆಯ್ತು. ಯಾಕೆಂದ್ರೆ ಗಂಡನ ಜೊತೆ ಹೀಗೆ ನೇರ ನೇರ ಮಾತೇ ಆಡಿರ್ಲಿಲ್ಲ, ಸುಮ್ಮನೆ ಮೌನವಾಗಿ ಸೇವಾ. ಗಂಡ ಏನ್ ಹೇಳಿದ್ರೆ ಆ ಕೆಲಸ, ಮಾತಿಲ್ಲ. ಆ ಯಜಮಾನ್ರಿಗೂ ಪುರ್ಸೊತ್ತಿಲ್ಲ ಮಾತಾಡ್ಲಿಕ್ಕೆ. ಆ ಕಣ್ಣು ಮುಚ್ಚಿದ್ರೆ ಧ್ಯಾನ, ಕಣ್ ಬಿಟ್ರೆ ಪೂಜೆ, ಇಲ್ಲ ಇನ್ನೇನೋ ಹೋಮ ಹವನ ಪಾಠ ಪ್ರವಚನ, ಹೀಗಿದ್ದವರು ಇವತ್ತು ಅವರಾಗವರೇ ಮಾತಾಡಿಸ್ತಾ ಇದ್ರೆ ಅವಳಿಗೆ ತುಂಬಾ ನಾಚಿಕೆ ಆಗ್ತಾ ಇದೆ. ಕಿಂಚಿದ ಅವಾಂಗ್ಮುಖಿ ತಲೆ ತಗ್ಗಿಸಿ ನಾಚಿಕೆಯಿಂದ ಮಾತಾಡ್ತಾ ಇದ್ದಾಳೆ.
ಈಗ ಕರೆಂಟ್ ಯಾಕೆ ಹೋಗಿತ್ತು ಅಂದ್ರೆ ಈ ಕಥೆ ಒಳಗೂ ಹೋಗ್ಬೇಕು ಅಂತಾನೆ ಇದೆ. ಅದು ಗಂಡ ಮಾತಾಡಿದ ತಕ್ಷಣ ಆ ಹೆಂಡತಿಗೆ ನಾಚಿಕೆ ಆಯ್ತಂತೆ. ಅವಳು ಟೈಮ್ ಪ್ಲೀಸ್ ಅನ್ಲಂತೆ, ಅವಳು ಮಾತಾಡ್ಲಿಲ್ಲಂತೆ. ತುಂಬಾ ನಾಚಿಕೆ ಆಗಿ ಏನ್ ಬೇಕು ನಿನಗೆ ಕೇಳಿದ್ದಕ್ಕೇನೆ ಓಡಿ ಅಮ್ಮನ ಹತ್ರ ಹೋಗ್ಬಿಟ್ಲಂತೆ. ಅವರಮ್ಮಂಗ ಆಶ್ಚರ್ಯ, ಏನೇ ಓಡ್ ಬಂದಿಯಲ್ಲ? ಇಲ್ಲ, ನಮ್ಮ ಯಜಮಾನ್ರು ನನ್ನ ಮಾತಾಡಿಸ್ಬಿಟ್ರು. ಏನಂತ ಮಾತಾಡಿಸಿದ್ರು ಅಂತ ಕೇಳಿದಾಗ ಅವಳು ಹೇಳ್ತಾಳೆ, ಮಮ ಆಪಿ, ನನಗೆ ಏನ್ ಬೇಕು ವರ ಅಂತ ಕೇಳು ಅಂತ ಹೇಳಿದ್ದಾರೆ. ನನಗೆ ಏನ್ ಕೇಳಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ನಮ್ಮಪ್ಪ 1000 ಕುದುರೆ ಕೇಳಿದಾಗ ಒಂದಿನಕ್ಕೆ ತಂದ್ಕೊಟ್ಟವರು, ಕೇಳಿದ್ದನ್ನ ಖಂಡಿತವಾಗಿ ಕೊಡುವ ಶಕ್ತಿ ನಮ್ಮ ಯಜಮಾನ್ರಿಗಿದೆ. ಆದ್ರಿಂದ ನಾನು ಏನೋ ಕಡಿಮೆ ಕೇಳ್ಬಿಟ್ರೆ ಏನು ಮಾಡೋದು, ಅದಕ್ಕೆ ನಿಂದೊಂಚೂರು ಹೆಲ್ಪ್ ತಗೊಳ್ಳೋಣ ಅಂತ ನಿನ್ನ ಹತ್ರ ಬಂದಿದ್ದೇನೆ, ಏನ್ ಕೇಳಲಿ ವರ ಅಂತ ಅಮ್ಮನ್ ಸಜೆಷನ್ ಕೇಳಲಿಕ್ಕೆ ಬಂದಿದ್ದಾಳೆ ಮಗಳು ತವ್ರ ಮನೆಗೆ.
ಅವಳು ಯೋಚನೆ ಮಾಡಿದ್ಲು. ಅವಳಿಗೆ ಏನಾಗಿತ್ತು ಅಂದ್ರೆ, ಅವಳಿಗೆ ಗಂಡು ಮಕ್ಕಳಿರ್ಲಿಲ್ಲ. ಸತ್ಯವತಿ ಒಬ್ಳೆ ಮಗಳು, ಗಾಧಿರಾಜನಿಗೆ ಸತ್ಯವತಿ ಮಗಳು, ಗಂಡು ಮಗ ಇರ್ಲಿಲ್ಲ. ಅದಕ್ಕೆ ತಾಯಿ ಮಗಳು ಮಾತಾಡ್ತಾ ಮಾತಾಡ್ತಾ ತಾಯಿ ಮಗಳಿಗೆ ಹೇಳ್ತಾ ಇದ್ದಾಳೆ, ನಿಮ್ಮ ಯಜಮಾನರು ಸಾಮಾನ್ಯರಲ್ಲ, ನಮ್ಮ ಯಜಮಾನ ಕೇಳಿದಾಗ 1000 ಕುದುರೆಯನ್ನ ತಂದುಕೊಟ್ಟವರು, ನಂಗೆ ಭಾರಿ ನಂಬಿಕೆ ಇದೆ ಅಳಿಯಂದ್ರ ಮೇಲೆ, ನಿನಗೇನ್ ಬೇಕು ವರ ಅಂತ ಕೇಳಿದ್ದಾರೆ. ಹಗಲಗಲ ಕೇಳೋರಲ್ಲ, ಒಂದ್ಸತಿ ಕೇಳಿದಾಗ್ಲೇ ಏನ್ ಬೇಕೋ ಇಸ್ಕೊಂಡ್ ಬಿಡ್ಬೇಕು. ಆದ್ರಿಂದ ಮಮಾಪಿ ಪುತ್ರಿ ಭರ್ತಾತೆ ಪ್ರಸಾದಂ ಕರ್ತುಮರ್ಹತಿ ಅಪುತ್ರಸ್ಯ ಪ್ರದಾನೇನ ಸಮರ್ಥ ಸಮಹಾತಪಾಹ. ನನಗೆ ಗಂಡು ಮಕ್ಕಳಿಲ್ಲ ಅಂದ್ರೆ ನಿಂಗೆ ತಮ್ಮಂದಿರಿಲ್ಲ, ನೀನು ವರ ಕೇಳುವಾಗ ನಂಗೊಂದ್ ಕೊಡಿ ನಮ್ಮಮ್ಮಂಗೊಂದ್ ಕೊಡಿ ಅಂತ. ಈ ಕೆಲವರು ಸ್ವಾಮಿಗಳ ಹತ್ರ ಮಂತ್ರಾಕ್ಷತೆ ತಗೊಳ್ಳುವಾಗ ನಮ್